ಇತ್ತೀಚೆಗೆ ಕೆಪಿಎಸ್ಸಿಯ ಕನ್ನಡ ಅನುವಾದದ ಮೂರ್ಖತನ ನಿಮಗೆಲ್ಲ ಗೊತ್ತೇ ಇದೆ. ಈ ಹಿಂದೆ ಕೆಪಿಎಸ್ಸಿ ಕನ್ನಡದಲ್ಲಿ ಪರೀಕ್ಷೆ ಮಾಡ್ತಾನೆ ಇರಲಿಲ್ಲ. ಕೇವಲ ಇಂಗ್ಲಿಷ್ ಭಾಷೆಯಲ್ಲಿ ಮಾತ್ರ ಪರೀಕ್ಷೆ ಮಾಡ್ತಿತ್ತು. ಅದನ್ನ ವಿರೋಧಿಸಿ ಕನ್ನಡದ ಕಟ್ಟಾಳು ಉಪವಾಸ ಸತ್ಯಾಗ್ರಹ ಮಾಡಿ ಕೊನೆಗೆ ಪರೀಕ್ಷೆಯಲ್ಲಿ ಕನ್ನಡ ಬರುವಂತೆ ಮಾಡಿದ್ರು. ಆಗ ಕನ್ನಡ ಮಾಧ್ಯಮದಲ್ಲಿ ಓದಿದ ಅಭ್ಯರ್ಥಿಗಳು ನಮ್ಮ ರಾಜ್ಯದ ಕೆಪಿಎಸ್ಸಿ ಹುದ್ದೆಗಳನ್ನ ಅಲಂಕರಿಸಿ ಇಂದು ಕರ್ನಾಟಕ ದೇಶದ ಅಭಿವೃದ್ಧಿಶೀಲ ರಾಜ್ಯಗಳಲ್ಲಿ ಮುಂಚೂಣಿಯಲ್ಲಿ ನಿಲ್ಲುವಂತೆ ಮಾಡಿದ್ದಾರೆ. ಅವರ ಕನ್ನಡ ಪ್ರೇಮ ಗುರುತಿಸಿ ನಮ್ಮ ಕರ್ನಾಟಕ ಸರ್ಕಾರ ಇವರಿಗೆ ಕರ್ನಾಟಕದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಕರ್ನಾಟಕ ರತ್ನ ನೀಡಿ ಗೌರವಿಸಿತು. ಇದು ರಾಜ್ಯೋತ್ಸವದ 100 ದಿನ 100 ಜನ ಕನ್ನಡಿಗರು ಸಿರೀಸ್ನ ದಿನ 62. ಇವರು ದೇ. ಜವರೇಗೌಡ ಅವರು ಕನ್ನಡಿಗರ ಮಧ್ಯೆ ದೇಜಗೌ ಅಂತಾನೆ ಖ್ಯಾತಿಯಾಗಿದ್ದಾರೆ. ಕನ್ನಡದ ಎಲ್ಲ ಪ್ರಕಾರದ ಸಾಹಿತ್ಯಗಳಲ್ಲಿ ಇವರು 400ಕ್ಕೂ ಹೆಚ್ಚು ಪುಸ್ತಕಗಳನ್ನು ಬರೆದು ಸೇವೆಯನ್ನ ಸಲ್ಲಿಸಿದ್ದಾರೆ. ಸಾಹಿತ್ಯದ ಜೊತೆ ಜೊತೆಗೆ ಇವರು ಅಪ್ಪಟ ಕನ್ನಡದ ಕಟ್ಟಾಳಾಗಿದ್ದಾರೆ. ಭಾರತ ಸರ್ಕಾರ ಶಾಸ್ತ್ರೀಯ ಭಾಷೆಯ ಸ್ಥಾನಮಾನ ನೀಡುವ ಸಂದರ್ಭದಲ್ಲಿ ಕನ್ನಡಕ್ಕೆ ಎಲ್ಲ ಅರ್ಹತೆ, ಇತಿಹಾಸ ಇದ್ರೂ ಕೂಡ ಕೇಂದ್ರ ಸರ್ಕಾರ ಶಾಸ್ತ್ರೀಯ ಸ್ಥಾನಮಾನ ನೀಡಿರಲಿಲ್ಲ. ಇದನ್ನ ಕಟುವಾಗಿ ವಿರೋಧಿಸಿದ್ದ ದೇಜಗೌ ಅವರು ಸತತ ಪ್ರಯತ್ನ ನಡೆಸಿ ತಮಿಳು, ಸಂಸ್ಕೃತದ ಜೊತೆಗೆ ಕನ್ನಡಕ್ಕೂ ಶಾಸ್ತ್ರೀಯ ಸ್ಥಾನಮಾನ ದೊರೆಯುವಲ್ಲಿ ಶ್ರಮಿಸಿದ್ದಾರೆ. ಕೆಪಿಎಸ್ಸಿ ಕನ್ನಡದಲ್ಲಿ ಅನುವಾದ ಮಾಡೋಕೆ ಆಗದೆ ಇರೋದನ್ನ ನೋಡಿದ್ರೆ ದೇಜಗೌ ಹಾಗೂ ಅವರ ಉಪವಾಸ ಸತ್ಯಾಗ್ರಹ ಹೋರಾಟಕ್ಕೆ ಮಾಡುವ ಅವಮಾನವೇ ಸರಿ. ಇನ್ನಾದ್ರೂ ಕೆಪಿಎಸ್ಸಿ ಕನ್ನಡದಲ್ಲಿ ಸರಿಯಾದ ಅನುವಾದ ಮಾಡಬೇಕು. ಇಂಥ ಕನ್ನಡಿಗ ನಮ್ಮ ನಾಡಲ್ಲಿ ಹುಟ್ಟಿದ್ದು ನಮ್ಮ ಹೆಮ್ಮೆ.